ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ದರ್ಶನ್ ಸದ್ಯ ಮಧ್ಯಂತರ ಜಾಮೀನು ಪಡೆದು ಹೊರಗಿದ್ದಾರೆ. ಆದರೆ ಇಂದು ಟೆಂಪರರಿ ಬೇಲ್ ಮಾತ್ರ. ಆದರೆ ಇವತ್ತು ಹೈಕೋರ್ಟ್ ರೆಗ್ಯುಲರ್ ಜಾಮೀನಿನ ಆದೇಶ ಪ್ರಕಟಿಸಲಿದ್ದು ದಾಸನಿಗೆ ಟೆನ್ಷನ್ ಶುರುವಾಗಿದೆ.
ದರ್ಶನ್ಗೆ ಬೇಲಾ ಮತ್ತೆ ಜೈಲು ಸೇರ್ಬೇಕಾ? ಹೈಕೋರ್ಟ್ನಲ್ಲಿಂದು ದರ್ಶನ್ ಬೇಲ್ ಭವಿಷ್ಯ. ದರ್ಶನ್ ಪವಿತ್ರ ಪಾಲಿಗಿಂದು ಜಡ್ಜ್ಮೆಂಟ್ ಡೇ. ಎದೆ ಬಡಿತ ಹೆಚ್ಚಾಗಿದೆ, ಬೆನ್ನು ನೋವು ಅಂತ ಮಧ್ಯಂತರ ಬೇಲ್ ಪಡೆದು ಬಂದ್ರು ಮತ್ತೆ ಒಳಗೆ ಹೋಗುವ ಆತಂಕ ಕಾಡ್ತಿದೆ. ಕಳೆದ ಆರು ವಾರಗಳಿಂದ ಆಸ್ಪತ್ರೆಯಲ್ಲಿ ಅಜ್ಞಾತ ಸ್ಥಿತಿಯಲ್ಲಿರುವ ದರ್ಶನ್ಗೆ ಇವತ್ತು ನಿರ್ಣಾಯಕ ದಿನ. ಯಾಕಂದ್ರೆ ದರ್ಶನ್ ಸಲ್ಲಿಸಿರುವ ರೆಗ್ಯುಲರ್ ಬೇಲ್ ಅರ್ಜಿ ಆದೇಶವನ್ನ ಇವತ್ತು ಹೈಕೋರ್ಟ್ ಪ್ರಕಟಿಸಲಿದೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೈಕೋರ್ಟ್ ಜಾಮೀನು ಆದೇಶ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಏಟು ಆರೋಪಿ ದರ್ಶನ್ ಬಳ್ಳಾರಿ ಜೈಲಿನಲ್ಲಿದ್ರು. ಬೆನ್ನು ನೋವಿಗೆ ಆಪರೇಷನ್ ಆಗದಿದ್ರೆ ಲಕ್ವಾ ಹೊಡೆಯುತ್ತೆ ಅಂತ ವಾದಿಸಿ ಚಿಕಿತ್ಸೆಗಾಗಿ ಮಧ್ಯಂತರ ಬೇಲ್ ಪಡೆದ್ರು. ಇದರ ನಡುವೆ ರೆಗ್ಯುಲರ್ ಬೇಲ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ದರ್ಶನ್ ಪರ ವಕೀಲ ಸಿವಿ ನಾಗೇಶ್ ಹಾಗೂ ಎಸ್ಪಿಪಿ ಪ್ರಸನ್ನಕುಮಾರ್ ಇಬ್ಬರ ವಾದ ಆಲಿಸಿದ ಹೈಕೋರ್ಟ್ ಏಕಸದಸ್ಯ ಪೀಠ ಇವತ್ತು ತೀರ್ಪನ್ನ ಪ್ರಕಟಿಸಲಿದೆ. ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಅವರಿರುವ ಏಕಸದಸ್ಯ ಪೀಠ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ತೀರ್ಪು ಪ್ರಕಟಿಸಲಿದೆ. ಮಧ್ಯಂತರ ಜಾಮೀನು ಅವಧಿ ಇಂದು ಅಂತ್ಯ. ಜಾಮೀನು ಸಿಗದಿದ್ರೆ ದರ್ಶನ್ಗೆ ಮತ್ತೆ ಜೈಲು. ದರ್ಶನ್ ಮೊದಲ ಮಧ್ಯಂತರ ಜಾಮೀನು ಅವಧಿ ಡಿಸೆಂಬರ್ ಹನ್ನೊಂದಕ್ಕೆ ಮುಗಿದಿತ್ತು. ಆದ್ರೆ ರೆಗ್ಯುಲರ್ ಜಾಮೀನು ಆದೇಶ ಕಾಯ್ದಿರಿಸಿದ್ದ ಹೈಕೋರ್ಟ್ ಮಧ್ಯಂತರ ಜಾಮೀನು ಅವಧಿಯನ್ನ ಬೇಲ್ ಆದೇಶದವರೆಗೆ ವಿಸ್ತರಿಸಿ ಆದೇಶಿಸಿತ್ತು. ಇಂದು ಹೈಕೋರ್ಟ್ ಜಾಮೀನು ಆದೇಶ ಪ್ರಕಟಿಸುತ್ತಿರುವ ಹಿನ್ನೆಲೆಯಲ್ಲಿ ಮಧ್ಯಂತರ ಜಾಮೀನು ಅವಧಿಯು ಮುಗಿಯಲಿದೆ. ಒಂದು ವೇಳೆ ಇವತ್ತು ಜಾಮೀನು ಸಿಗದಿದ್ರೆ ದರ್ಶನ್ ಮುಂದಿನ ನಡೆಯ ಬಗ್ಗೆ ಕುತೂಹಲ ಕೆರಳಿಸಿದೆ. ದರ್ಶನ್ ಪರ ವಕೀಲರು ಕೂಡ ಈ ಬಗ್ಗೆ ಚರ್ಚೆ ನಡೆಸುತ್ತಿದ್ದಾರೆ. ಬೇಲ್ ಅವಧಿ ಮುಗಿದ್ರೂ ನಡೆಯಲಿಲ್ಲ ಸರ್ಜರಿ. ಸರ್ಜರಿ ಆಗಬೇಕು ಅಂತಾನೆ ದರ್ಶನ್ ಬೇಲ್ ಪಡೆದಿದ್ರು. ಆದ್ರೆ ಆಸ್ಪತ್ರೆ ಸೇರಿ ಆರು ವಾರಗಳಾದ್ರೂ ಈವರೆಗೆ ಆಪರೇಷನ್ ಆಗಿಲ್ಲ. ಡಿಸೆಂಬರ್ ಹನ್ನೊಂದಕ್ಕೆ ಸರ್ಜರಿ ಡೇಟ್ ಫಿಕ್ಸ್ ಆಗಿದೆ. ಅಂದೇ ಸರ್ಜರಿ ಮಾಡಿಸ್ತೀವಿ ಅಂತ ದರ್ಶನ್ ಪರ ವಕೀಲ ಸಿವಿ ನಾಗೇಶ್ ಹೈಕೋರ್ಟ್ಗೆ ಮಾಹಿತಿ ನೀಡಿದ್ರು. ಆದ್ರೆ ನಿನ್ನೆ ನಟ ದರ್ಶನ್ಗೆ ಸರ್ಜರಿ ನಡೆದಿಲ್ಲ. ಬದಲಾಗಿ ಇನ್ನೂ ಸರ್ಜರಿ ಬಗ್ಗೆ ದರ್ಶನ್ ಮಾನಸಿಕವಾಗಿ ಸಿದ್ಧರಿಲ್ಲ ಅಂತ ಆಸ್ಪತ್ರೆ ಮೂಲಗಳು ಮಾಹಿತಿ ನೀಡಿವೆ. ಹೀಗಾಗಿ ಈ ಬೆಳವಣಿಗೆಗಳು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ.
ಇವತ್ತೇ ದರ್ಶನ್ ಗೆಳತಿ ಪವಿತ್ರ ಬೇಲ್ ಆದೇಶ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನ ಎ ಒನ್ ಆರೋಪಿ ಪವಿತ್ರ ಗೌಡ ಬೇಲ್ ಅರ್ಜಿ ಆದೇಶ ಕೂಡ ಇವತ್ತೇ ಪ್ರಕಟವಾಗಲಿದೆ. ಡಿ ಗ್ಯಾಂಗ್ನ ನಾಗರಾಜು, ಅನುಕುಮಾರ್, ಲಕ್ಷ್ಮಣ್, ಜಗದೀಶ್, ಪ್ರದೋಷ್ ಜಾಮೀನು ಭವಿಷ್ಯ ಕೂಡ ಇಂದೇ ನಿರ್ಧಾರವಾಗಲಿದೆ. ಜೈಲಿನಲ್ಲಿ ವಿಲವಿಲ ಅಂತಿದ್ದ ದರ್ಶನ್ ಮಧ್ಯಂತರ ರಿಲೀಫ್ನಲ್ಲಿದ್ದಾರೆ. ರೆಗ್ಯುಲರ್ ಬೇಲ್ ಸಿಕ್ಕರೆ ನಿರಾಳ ಆಗ್ತಾರೆ. ಆದ್ರೆ ಬೇಲ್ ಸಿಗದಿದ್ರೆ ಸಾರಥಿಗೆ ಮತ್ತಷ್ಟು ಸಂಕಷ್ಟಗಳೇ ಎದುರಾಗಲಿದೆ. ಮತ್ತೆ ಬಳ್ಳಾರಿ ಜೈಲಿಗೆ ಪ್ರಯಾಣ ಬೆಳೆಸಬೇಕಾಗತ್ತೆ. ರಮೇಶ್ ಜೊತೆ ಜಗದೀಶ್, ಟಿವಿ ನೈನ್, ಬೆಂಗಳೂರು.